ನೋಡವ, ಇಂಥ ಹುಡುಗರ್ನ ಕರ್ಕೊಂಬಂದ್ಬಿಟ್ರೆ ಬಸ್ನಿಗೆ ಹೆಂಗ್ ಆಡ್ತವೆ ಅಂತ ಹೇಳಿ. ಅದಕ್ಕೆ ಈ ಹುಡುಗರುಗಳ್ನ ಎಲ್ಲೂ ಕರ್ಕೊಂಬರಂಗ ಆಗಲ್ಲ. ಹ್ಮ್, ಮನೆಗೆ ಉದುರ್ಸ್ ಬರ್ತೀವಿ, ಬೆನ್ನತ್ ಬಿಡ್ತವೆ, ನಾವು ಬರ್ತೀವಿ ನಾವು ಬರ್ತೀವಿ ಅಂತಂದು. ಹಾ, ಇನ್ನೇನ್ ಮಾಡೋದು, ಕರ್ಕೊಂಬರ್ತೀವಿ. ಕರ್ಕೊಂಬಂದ್ರೆ ಈ ಬಂಡು. ಹೌದ್ರಿ ಅಜ್ಜಾರ, ಮಕ್ಳಂದ್ರೆ ಹಂಗೇನ್ರಿ. ಹಾ, ಅವು ನಾವು ಒಂದ್ ತಕ್ಷಣ ಬರ್ತಾವ್ರಿ, ನಾವು ಬರ್ತೇವಿ ಬರ್ತೇವಿ ಅಂತಂದು. ಹ್ಞೂ, ಏನು ಮಾಡಕ್ ಆಗಂಗಿಲ್ರಿ, ಮಕ್ಳು ಹಿಂಗೇನೆ. ಅಯ್ಯ ಏನ್ ಮಕ್ಳು ಏನ ಬಿಡವ ತಾಯಿ. ಹಾ, ಇದು ನಮ್ದೈತಲ್ಲ, ಇದು ಎಲ್ಲರಂತದಲ್ಲಿದು ಭಾರಿ ಸಿಮ್ರಸಿ ಹುಡುಗ ಇದು. ಹ್ಮ್, ಹಂಗೇ ರೀ ಮತ್ತ ಎಲ್ಲ ಮಕ್ಳು ಒಂದೇ ತರ ಇರಕ್ಕಾಗಲ್ಲ ನೋಡ್ರಿ, ಒಬ್ಬೊಬ್ಬ ಮಕ್ಳದ್ ಒಂದೊಂದ್ ತರ ಗುಣ ಇರ್ತತ್ರಿ.
ಏನ್ರಪ್ಪ ಎಲ್ಲ ಬಂದ್ರೇನಪ್ಪ, ಹತ್ಕೊಂಡ್ರೇನಪ್ಪ ಎಲ್ಲರೂ?
ಅಯ್ಯಯ್ಯೋ, ಕಂಡಕ್ಟರ್ ಸ್ವಾಮಿ ಎಲ್ಲ ಕರೀತಾನೆ, ಇನ್ನೂ ಬರ್ಲಿಲ್ಲಲ್ಲ ಇವ್ರು ಈಟತ್ತಾದ್ರು. ಕಂಡಕ್ಟರ್ನು ಒಂದ್ ಈಟ್ ಇರಪ್ಪ, ಇನ್ನೂ ಬಂದಿಲ್ಲ ನಮ್ಮ ಹುಡುಗ.
ಯೋಟತನ ಒಕ್ಕನಮ್ಮ ಈ ಹುಡುಗ. ನಾವೇನು ನಿಮ್ಮ ಹುಡುಗಗೇನು ಬಸ್ ಏನು ಕಾಯ್ದಿರ್ಸಿದೀವ, ಬರೋವರೆಗೂ ಕಾಯ್ಕೊಂಡು ನಿಂತ್ಕೊಂತೀವಿ ಅಂತಂದು. ಬೇಗ ಬೇಗ ಬರಕ್ಕೆ ಹೇಳಮ್ಮ, ಹೊತ್ತಾತು. ಹಾಂ, ಎಲ್ಲಂದ್ರಲ್ಲಿ ನಿಮಗೆ ಗಾಡಿ ನಿಲ್ಲಿಸ್ಬಿಡ್ಬೇಕು, ಮತ್ತು ನೀವು ಬರೋವರೆಗೂ ಕಾಯ್ಬೇಕು. ಬಸ್ಗಳು ಹೊರಡ್ತವೆ, ಬೇಗ ಬರೋಕ್ಕಾಗಲ್ಲ ಅಂತ ಗೊತ್ತಾಗಲ್ಲ ನಿಮಗೆ.
ನೋಡವ, ಇವ್ರವ್ವನೇ ಹಿಂದ್ ಹೋಗಿದಾಳೆ, ಕರ್ಕೊಂಬರ್ತೀನಿ ಹುಡುಗನ್ನ ಮಾಡಿಸ್ಕೊಂಡು ಅಂತ ಹೇಳಿ. ಆಕಿಗೆ ಬುದ್ಧಿ ಬೇಡವಾ, ಬೋಸ್ ಓಡ್ತತಿ ಗಾಡ ಬರ್ಬೇಕು ಅಂತಂದು. ಬರ್ತಾರ ಬಿಡ್ರಲ್ಲ, ಏನಕ್ಕಂಗ ಆತಂಕ ಮಾಡ್ಕೊಂಡಿರಿ, ಬರ್ತಾರ ಇರ್ರಿ. ಬರ್ತಾರವ, ನಾವ್ ಹೇಳ್ತೀವಿ ಬಸ್ ನಿಲ್ಬೇಕಲ್ಲ, ಬಸ್ ಕಂಡಕ್ಟರ್ ಬಸ್ ಏನ್ ನಮ್ಮ ಅಪ್ಪಂದೆ? ಹಾ, ಎಲ್ಲಂದ್ರ ಅಲ್ಲಿ ನಿಲ್ಸಕ್ಕೆ, ಹೇಳಿದ ಮಾತು ಕೇಳಕ್ಕೆ. ಹಾ, ಬಸ್ಗಳು ಮಾತು ಕೇಳ್ಬೇಕಲ್ಲವ ಕಂಡಕ್ಟರ್ಗಳು. ಯೋನ ಈ ಹುಡುಗನ್ ರೋದ್ನೆ ನೋಡಕ್ ಆಗದಲೆಯ, ಪಾಪ ಎಲ್ಲೋ ನಿಲ್ಸಿದ ಅಣ್ಣ. ಹಾ, ಮತ್ತೆ ಹಂಗೆ ಅವ್ರು ಬರೋವರೆಗೂ ನಿಲ್ಲಪ್ಪ ಕಾಯ್ಕೊಂತೀರಪ್ಪ ಅಂತ ಹೇಳಕ್ಕಾಕತಿ. ಹೌದೌದ್ ಬಿಡ್ರಿ, ಹಂಗೆಲ್ಲ ಹೇಳಕ್ಕಾಗಂಗಿಲ್ಲ ನೋಡ್ರಿ. ಹಾ, ಬಸ್ಗಳಿನ ಎಲ್ಲಂದ್ರ ನಿಲ್ಸಕ್ಕಾಗಂಗಿಲ್ಲ, ಹಾ ನಿಲ್ಸ್ರಿ ಅಂತನೂ ನಾವು ಹೇಳಕ್ಕಾಗಂಗಿಲ್ರಿ. ಅವ್ರ ಟೈಮಿಂಗ್ಸ್ಗಳು ಅದೇನೇನು ಇರ್ತಾವ, ಅವರು ಅಷ್ಟು ಟೈಮಿಂಗಿಗೆ ಹೋಗಿ ತಲುಪಬೇಕಲ್ರಿ. ಹಾ, ಅದಕ್ಕೆ ಅವ್ರು ಹೇಳ್ತಾರ್ರಿ.
ನೋಡ್ರಮ್ಮ, ಬಸ್ ಹೊರಡ್ತಾ ಇದ್ರೆ ಎಲ್ಲರೂ ಬಂದರು ತಾನೆ?
ಅಯ್ಯಯ್ಯೋ ಕಂಡಕ್ಟರ್ ಅಣ್ಣ, ಇರಪ್ಪ ಇರಪ್ಪ, ಇನ್ನ ಬಂದಿಲ್ಲ ನಮ್ಮ ಹುಡುಗ, ಇರಪ್ಪ ಇರಪ್ಪ ಕೂಗ್ತೀನಿ ಇರಪ್ಪ.
ನಿಮ್ದೊಳ್ಳೆ ಕತೆ ಆತಲ್ಲಮ್ಮ ನಮಗೆ.
ಏನ ತಡಿಯಪ್ಪ ಒಂದ್ ಈಟ, ಇರಪ್ಪ ಇರಪ್ಪ. ಲೋ ಪಾಪ, ಲೋ ಇವಳೇ, ಬರ್ರೆ ಬಸ್ ಓಡ್ತೈತೆ. ಇವಕ್ಕೇನ್ ಕರಿಯ ಕಿವಿನೇ ಕೇಳಲ್ಲಪ್ಪ. ಓಯ್ ಓಯ್ ಪಾಪಣ್ಣ, ಇಲ್ಲಿ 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 ಬಾರ್ಲಾ, ಬಸ್ ಓಡ್ತೈತ್ ಬರ್ರಲ್ಲಿ, ಏನ ಮಾಡ್ತಿದ್ರಲ್ಲಿ ನಾನು ನಿಂತ್ಕೊಂಡು. ಬಾ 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 ಬಾ, ಓಡ್ ಬಾ ಓಡ್ ಬಾ. ಓ ಬಂದೆ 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 ಬಂದೆ. ಅಮ್ಮ ಬಾರಮ್ಮ, ಬಸ್ ಓಡ್ತಂತೆ, ಅಜ್ಜಿ ಕೂಗ್ತೈತಿ. ನಡಿಲ ನಡಿಲ ಬೇಗ, ನಿಮ್ಮ ಅಜ್ಜಿಗೆ ಹಂಗ್ ಬೈಯಲ್ಲ. ಹಾ, ಈಟತನ ಹೋದ್ರಲ್ಲ ಅಂತಂದು. ನಡಿ ನಡಿ ಗಾಡ, ಬಸ್ ಓಡ್ತೈತಿ. ನಾನೇನ್ ಮಾಡಿದ್ನಮ್ಮ, ಅಲ್ಲಿ ಯಾವ ಬಾತ್ರೂಮ್ ಖಾಲಿ ಇರ್ಲಿಲ್ಲ. ಹ್ಮ್, ಅವ್ರು ಬರೋವರೆಗೂ ಕಾಯ್ಕೆ ನಿಂತ್ಕೊಂಡಿದ್ವಿ, ಅದಕ್ಕೆ ಲೇಟ್ ಆತು. ಹ್ಞೂ, ನಿನ್ನಿಂದಲೇ ಒಂದು ಅಂತ ಹೇಳ್ಬಿಟ್ಟು ಎರಡು ಬಂದತಿ ಅಂತ ಅಂದೆ, ಮತ್ತೆ ಅದಕ್ಕೆ ಲೇಟ್ ಆಗಿದ್ದು. ಹ್ಮ್, ಒಂದಾಗಿದ್ರೆ ಟೈಮ್ ಒಯ್ದ್ಬಿಟ್ಟು ಹೋಗಿದ್ವಿ.
ಸರಿ ಸರಿ, ಈಗ ಮೊದ್ಲು ನಡಿ. ಹ್ಮ್ ಅವಜ್ಜಿನಲ್ಲಿ ಯೋಟ್ ಬೈತತ ಗೊತ್ತಿಲ್ಲ, ನಡಿ ಹೋಗೋಣ. ಬಂದ್ರೇನ್ರಿ ಅಜ್ಜಿಯರ? ಹ್ಞೂ ಕಣವ, ಬಂದ್ರು. ಅಮ್ಮ, ಅಜ್ಜಿ ಮುಖ ನೋಡಲಿ ಹೆಂಗ್ ಸಿಟ್ನಾಗ ಐತಿ. ಅಜ್ಜಿ ನನ್ ಬಾಯ್ದ್ ಬಿಸಾಕ್ಬಿಡ್ತಾಳೆ. ಹ್ಞೂ ಮತ್ತೆ, ಹಾ ನಿಮ್ಮ ಅಜ್ಜಿ ಸಿಟ್ಟು ಬರಕಿಲ್ಲ ಮತ್ತೆ. ಹಾ ಹೊರಗಡೆ ಬಂದಾಗ ನೀನು ಹಿಂಗೆ ಆಡಿದ್ರೆ ಎಲ್ಲಂದ್ರೆ ಬಸ್ ನಿಲ್ಸು, ಅದ್ ನಿಲ್ಸು, ಹ್ಞೂ ಅದು ಬಂದತಿ ಇದು ಬಂದತಿ ಅಂತಂದು ಮತ್ತೆ ಆಡಿದ್ರೆ ಮತ್ತೆ ಯಾರಿಗೆ ಸಿಟ್ಟು ಬರಲ್ಲ ಮತ್ತೆ ಬರ್ತದ ಮತ್ತೆ. ಹಾ ಈಗ ನೀರ್ ಕಡೆಗೆ ಹೋಗೋದು ಒಂದು ಗಂಟೆ ಮಾಡಿದೆ ಮತ್ತೆ ಹ್ಞೂ ಒತ್ತಾತ್ ಮತ್ತೆ ಬಸ್ ನಮ್ಮ ಅಪ್ಪಂದೆ ಮತ್ತೆ ಹಾಕಿ ನಿಂತ್ಕೊಳಕಿ. ಅಮ್ಮ, ಈಗ ಅಜ್ಜಿ ಹೆಂಗ್ ಬೈತತಿ? ಏನಾಗಲ್ಲ ನಡಿ, ಬೈಸ್ಕೆ, ಬೈಯೋದೇನ್ ಬೇರೆರಲ್ಲ ನಿಮ್ಮ ಅಜ್ಜಿ. ಓಹೋ, ಮಂಜುನಾಥ ಸ್ವಾಮಿಗಳದು ಎಲ್ಲ ಮುಗೀತೆ, ಕೆಲಸ ಕಾರ್ಯಗಳು ಹಾ ಎಲ್ಲ ಮುಕ್ತಾಯವಾಗಿವೆ. ಅಜಯ್, ಯಾಕಂಗ್ ಮಾತಾಡ್ತೀಯ ಅಜ್ಜಿ? ಓಹೋ, ಇನ್ ಹೆಂಗ್ ಮಾತಾಡ್ಬೇಕಪ್ಪ ಸ್ವಾಮಿಗಳೇ, ಹೇಳಿ ಒಂಚೂರ. ಯಾಕಜ್ಜಿ ಹಿಂಗ ಆಡ್ತೀಯ? ನಾನೇನ್ ಮಾಡ್ದೆ ಇವಾಗ? ಓಹೋ, ತಾವುಗಳಿಗೆ ಏನು ಮಾಡಿಲ್ಲ ಮಂಜುನಾಥ ಸ್ವಾಮಿಗಳು, ತಾವುಗಳಿಗೆ ಏನು ಮಾಡಿಲ್ಲ. ಹ್ಮ್ ಬಸ್ ನಿಮ್ಮ ಅಪ್ಪಂದು, ಹಾ ನೀನು ಹೋಗ್ತಾ ಇರೋ ರೋಡ್ ನಿಮ್ಮ ಅಪ್ಪಂದು, ನಿನ್ಗೆಲ್ಲಂದ್ರ ಅಲ್ಲಿ ಗಾಡಿ ನಿಲ್ಲಿಸ್ಬೇಕು, ನಿಮಗೆ ಒಂದು ಎರಡು ಬಂದ ತಕ್ಷಣ ಗಾಡಿ ನಿಲ್ಲಿಸ್ಬೇಕು. ಹಾ ನೀನು ಮಿನಿಸ್ಟ್ರು ಮೊಮ್ಮಗ. ಅಜಯ್, ಹ್ಮ್ ಹಿಂಗೆಲ್ಲ ಮಾತಾಡ್ಬೇಡ ಕಣ ಅಜಯ್. ಹ್ಮ್ ಹೊಡಿಯೋದಿದ್ರು ಒಂದ್ ಎರಡು ಏಟು ಹೊಡೆದ್ಬಿಡು. ಹ್ಮ್ ನೀನ್ ಹಿಂಗೆಲ್ಲ ಮಾತಾಡ್ಬೇಡ, ಹ್ಮ್ ನನಗ್ ಭಯ ಆಕತಿ. ಅಲ್ಲ, ತೋಟ ತನ್ಲ ಹೋಗೋದು, ಹಾ ಬುದ್ಧಿ ಬೇಡವಾ ನಿನಗೆ? ಹಾ ಬಸ್ ಓಡ್ತತೆ, ಬೇಗ ಬರ್ಬೇಕು ಅಂತ ಹೇಳ್ಬಿಟ್ಟು ತೋಟತನ ಹೋಗಿದೀಯ? ನಾನೇನು ಅದನ್ನ ತೊಳೆಯಕ ಹೋಗಿದ್ದೆ, ಅಲ್ಲಿ ಖಾಲಿ ಯಾವ್ದು ಇರ್ಲಿಲ್ಲ ಕಣಜ್ಜಿ, ಎಲ್ಲ ಒಳಗೆ ಹೋಗಿದ್ರು. ಅವರು ವಾಪಸ್ ಬರೋವರೆಗೂ ಕಾಯ್ಕೊಂಡು ನಿಂತ್ಕೊಂಡಿದ್ದೆ ಮತ್ತೆ. ಎಲ್ಲೋಗ್ಲಿ ಮತ್ತೆ, ಒಂದಾದ್ರೆ ಎಲ್ಲಂದ್ರೆ ಮಾಡ್ಬೋದು, ಟೂ ಎಲ್ಲಂದ್ರಲ್ಲಿ ಮಾಡಕ್ಕಾಕತಿ. ಅದಕ್ಕೆ ಕಾಯ್ಕೊಂಡು ನಿಂತ್ಕೊಂಡಿದ್ದೆ ಕಣಜ್ಜಿ, ಅದಕ್ಕೆ ಲೇಟ್ ಆಯ್ತು. ಏನಮ್ಮಿ, ನಿನಗಾದ್ರೂ ಬುದ್ಧಿ ಬೇಡವಾ? ಬಸ್ ಹೊಂಟತಿ, ಹಾ ಬೇಗ ಬರ್ಬೇಕು, ಬಸ್ ಹೊಡ್ತತಿ ಅಂತ ಹೇಳ್ಬಿಟ್ಟು ಹಾ ಆ ಹುಡುಗನ್ ತರ ನೀನು ಆಡ ಕಲ್ತ್ ಬಿಟ್ಟಿದೀಯಲ್ಲ. ಅಯ್ಯ, ನಾನೇನ್ ಮಾಡ್ಲತ್ತೆ? ಹಾ ಇವನ್ ಮತ್ತೆ ಹ್ಮ್ ನನಗೆ ಹೋಗ್ಲೇಬೇಕು, ಒಟ್ ನೋಯ್ತೈತೆ ನನಗೆ ಅಂತ ಅಂದ ಮತ್ತೆ. ಹ್ಮ್ ಅದಕ್ಕೆ ನಿಂತ್ಕೊಂಡೆ ಮತ್ತೆ ಕಾಯ್ಕೆ ಅಂತ.
ಬಂದ್ರೇನಮ್ಮ ಎಲ್ಲರೂ ಬಂದ್ರೇನಮ್ಮ? ಬಸ್ ಹೊರಡ್ತೈತಿ. ಏನಜ್ಜಿ ನಿಮ್ಮ ಮೊಮ್ಮಗ ಬಂದ?
ಹ್ಞೂ ಕಣಪ್ಪ, ಬಂದಾನೆ. ಹ್ಞೂ ನಡಿ ನಡಿಯಪ್ಪ.
ಹಾ ನಡಿ ನಡಿ ನಡಿಯಪ್ಪ ಡ್ರೈವರ್ ಅಣ್ಣ, ಎಲ್ಲ ಬಂದರಂತ ಹತ್ಕೊಂಡರಂತ, ನಡಿಯಪ್ಪ ನಡಿಯಪ್ಪ.
ಮತ್ತೇನಂಗ್ ಗುರಾಯಿಸ್ಕೊಂಡ್ ನೋಡ್ಕೊಂಡ್ ನಿಂತ್ಕೊಂಡಿಲ್ಲ? ಹಾ ಬಂದ್ ಕುತ್ಕೋ ಬಾ ಈ ಕಡೆ. ಹ್ಮ್ ಎಲ್ಲ ಮುಗಿಸ್ಕೊಂಡ್ ಬಂದಿದೀಯ, ಏನಾರ ಉಳಿಸ್ಕೊಂಡ್ ಬಂದಿದೀಯ? ಹ್ಮ್ ಎಲ್ಲ ಮುಗಿಸ್ಕೊಂಡ್ ಬಂದಿನಿ, ಏನಿಲ್ಲ.
ಹ್ಞೂ ಕುತ್ಕೋ ಬಾಯಿ ಕಡೆ.
ಏನಜ್ಜಿ ನಿಮ್ಮ ಹುಡುಗ ಬಂದ?
ಹ್ಞೂ ಕಣಪ್ಪ ಬಂದಾನೆ, ಇಲ್ಲ ಕುತ್ಕೊಂಡಾನಲ್ಲ.
ಏನಪ್ಪ ಹುಡುಗ, ಎಲ್ಲ ಮುಗಿಸ್ಕೊಂಬಂದಿಯ ತಾನೇ? ಮತ್ತೇನು ತೊಂದರೆ ಇಲ್ಲ ತಾನೇ?
ಇವಣ್ಣೊಂದು ಮೊದ್ಲೇ ಒಜ್ಜಿ ಬೈತೈತೆ, ಒಜ್ಜಿ ಇದ್ರೆ ಮತ್ತೆ ಹೇಳ್ತೈತಿ ಎಲ್ಲ ಮುಗಿಸ್ಕೊಂಡ್ ಬಂದೇನಪ್ಪ ಅಂತಂದು, ಇನ್ನೊಟ್ಟು ಬೈಲಿ ಅಂತ ಹೇಳಿ. ಹ್ಞೂ ಕಣಣ್ಣ, ಎಲ್ಲ ಮುಗಿಸ್ಕೊಂಡ್ ಬಂದೀನಿ.
ಒಳ್ಳೇದು ಒಳ್ಳೇದು ಕಣಪ್ಪ ಹುಡುಗ. ಮತ್ತೆ ಮುಂದಕ್ಕೆ ಹೋದ್ಮೇಲೆ ಮತ್ತೆ ಅಲ್ಲೆಲ್ಲರೂ ನಿಲ್ಸು ಅಂತ ಹೇಳ್ಬಿಟ್ಟಿಯ ಮತ್ತೆ.
ಈ ಅಣ್ಣೊಂದು ಹೆಂಗ್ ಮಾತಾಡ್ತತ್ ನೋಡು. ಹ್ಮ್ ಮತ್ ನಿಲ್ಸಕ್ ಹೇಳಿಯಪ್ಪ ಅಂತಂದು ನಾನೇ ಆಗ್ಲೆಲ್ಲ ನಿಲ್ಲಿಸ್ಲಿ.
ಅಜ್ಜಿ ಹುಷಾರಾಗಿ ನೋಡ್ಕೊಳ್ಳಜ್ಜಿ ನಿಮ್ಮ ಮೊಮ್ಮಗುನ.
ಹ್ಞೂನಪ್ಪ, ಹಾ ಇಂಥ ನನ್ ಮಗ ಇದ್ಮೇಲೆ ಮತ್ತೆ ಹುಷಾರ ನೋಡ್ಕೋಬೇಕು ಮತ್ತೆ.
ಟಿಕೆಟ್ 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 ಯಾರಿಲ್ಲಿ ಯಾರು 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 ಹಿಂದೆ ಟಿಕೆಟ್ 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 ತಗೊಳ್ರಿ, ಯಾರು ತಗೊಂಡಿಲ್ಲ?
ಅಜ್ಜಿ ಕುಡಿಯಕ್ ನೀರ್ ಕೊಡಜ್ಜಿ, ಗಂಟ್ಲೆಲ್ಲ ಒಣಗ್ತೈತೆ. ಲೋ ಪಾಪ, ಯಾ ನೀರು ಬೇಡ ಏನು ಬೇಡ, ಸುಮ್ ಕುತ್ಕ. ಹಾ ಮತ್ ನೀರ್ ಕುಡಿತೀಯ, ನೀರ್ ಕುಡ್ದ ತಕ್ಷಣ ಮತ್ ಹುಚ್ಚ ಬಂದವೆ ಅಂತೀಯ. ಹಾ ಮತ್ ಎಲ್ಲಂದ್ರಲ್ಲಿ ನಿಲ್ಸಕ್ಕಾಕತ್ತ ಬಸ್ನ? ಸುಮ್ ಕುತ್ಕ, ಊರ್ ಬರೋವರೆಗೂ. ಹಾ ಇನ್ನೇನ್ ಸ್ವಲ್ಪ ದೂರ ಐತ್, ಊರ್ ಬಂತು. ಅಲ್ಲಿವರೆಗೂ ಹಂಗೆ ಕುತ್ಕೋಬೇಕ? ಕೊಡಜ್ಜಿ, ಗಂಟ್ಲೆಲ್ಲ ಒಣಗ್ತೈತಿ. ಹ್ಮ್ ಇವಾಗ ನೀನ್ ನೀರ್ ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲೇ ತಲೆ ತಿರುಗಿ ಬಿದ್ದೋಗ್ತೀನಿ ಆಟೆಯ. ಯಾ ತಲೆ ತಿರುಗಿ ಬೀಳಲ್ಲ ಏನು ಬೀಳಲ್ಲ. ಹ್ಮ್ ಸುಮ್ ಕುತ್ಕ. ಹ್ಮ್ ನೀನ್ ತಲೆ ತಿರುಗಿ ಬಿದ್ದೀಯ? ಏ ಕೊಡತ್ತೆ ಅತ್ತಗೆ ಒಂದ್ ಈಸ್ ಕುಡಿತಾನೆ. ಹಾ ಸುಮ್ನೆ ಮತ್ ಗಂಟ್ಲು ಒಣಗೈತೆ ಅಂತ ಹೇಳ್ತಾನೆ, ಮತ್ತೆ ತಲೆ ತಿರುಗಿ ಬಿದ್ದಿದ್ದ ನೀನು. ಹ್ಮ್ ಏ ಅಮ್ಮಯ್ಯ, ಮತ್ ಕೊಟ್ಬಿಟ್ಟು ಆ ಮತ್ತೆ ಅಲ್ಲೆಲ್ಲರೂ ನಿಲ್ಲಿಸ್ರಿ, ನಾನು ಹುಚ್ಚತ್ತಿದಾವೆ ಅಂತಾನೆ. ಹ್ಮ್ ಅವಾಗ ಏನ್ ಮಾಡಿಯ? ಏ ಅವೇನ್ ಕುಡ್ದಟ್ಟಿಗೆ ಬಂದೇವೆ ಹುಚ್ಚಿ? ಹಾ ಹ್ಮ್ ಏನಾಗಲ್ ಕೊಡತ್ತೆ ಅತ್ತಗೆ. ಹ್ಞೂ ಕೊಡು ನೀನೇ. ಹ್ಮ್ ಆಮೇಲೆ ಏನಾರ ಹುಚ್ಚ ಬಂದವೆ ಅಂತ ಅನ್ಬೇಕು, ಆಗ ಮಾತಾಡ್ತೀನಿ ಅವ್ವ ಮಗ ಇಬ್ರಿಗೂ. ಈಗ ಯಾಕೆ ಮಾತಾಡನಿ? ತಗೊಳ್ಳ ಕುಡಿ, ಫಸ್ಟ್ ಕುಡ್ದು ಬಿಡ್ಬೇಡ, ಒಂದ್ ಈಸ್ ಕುಡಿ. ಹಾ ಆಮೇಲೆ ಅಷ್ಟು ಕುಡ್ದ್ಬಿಟ್ಟು ಮತ್ತೆ ಮತ್ ಬಂದವೆ ಹುಚ್ಚು ಅರ್ಜೆಂಟ್ ಆಗೈತೆ ಅಂತ ಅನ್ಬೇಡ. ಹ್ಮ್ ಒಂದ್ ಸ್ವಲ್ಪ ಕುಡಿ. ಬ್ಯಾಡ್ ಬಿಡು, ಒಂದ್ ಈಸ್ ಮತ್ತೆ ನನ್ ಕೊಟ್ಟಿಯ, ಹಂಗೆ ಕುತ್ಕಂತೀನಿ, ತಲೆ ತಿರುಗಿ ಬೀಳ್ತೀನಿ. ವಾ ಏನ ಗಂಟ್ಲು ಒಣಗೈತಿ ಕುಡಿಲಿ ಪಾಪ ಅಂತ ಕೊಟ್ರೆ ಆ ಮತ್ ಅದ್ರಾಗೂ ನಾಟಕ ಮಾಡ್ತೀಯ ಏನು? ಹ್ಮ್ ಸುಮ್ ಕುಡಿದ್ರೆ ಕುಡಿ, ಇಲ್ಲ ಅಂದ್ರೆ ತಗದ್ ಬ್ಯಾಗ್ನಾಗ ಇಟ್ಕಂತೀನಿ ನೋಡು. ಹ್ಮ್ ಮತ್ತೆ ಕೊಡೋದ್ ಕೊಡ್ತೀರ, ಒಂದ್ ಈಟ್ ಕುಡಿ ಅಂತ ಹೇಳ್ತೀಯ. ಹ್ಮ್ ನನಗೆ ತುಂಬಾ ಬಾಯಾರಿಕೆ ಆಗೈತಿ.
ಲೇ, ತುಂಬಾ ಬಾಯಾರಿಕೆ ಆದ್ರೆ ತಡ್ಕೊಂಡ್ ಕುತ್ಕೊಳ್ಳ. ಹ್ಮ್, ಏನೋ ಪಾಪ ಗಂಟ್ಲು ಒಣಗೈತಿ, ಆ ಗಂಟ್ಲನ್ನ ಒಂದೀಟು ಹಸಿ ಮಾಡ್ಕೊಂಡ್ಲಿ ಅಂತಂದು ಕೊಡಕ್ ಬಂದ್ರೆ ಮತ್ತೆ ತುಂಬಾ ಬಾಯಾರಿಕೆ ಆಗೈತಿ ಓಟು ಕುಡಿತೀನಿ ಅಂತೀಯ. ಹಾ, ಮತ್ ನೋಡು ಅದನ್ನು ಕೊಡೋದಿಲ್ಲ. ಹ್ಮ್, ಆಮೇಲೆ ನೀನೇನೋ ಕುಡಿಯೋದ್ ಕುಡಿತೀಯಪ್ಪ ತುಂಬಾ ಬಾಯಾರಿಕೆ ಅಂತಂದು, ಆಮೇಲೆ ಇನ್ನು ಸ್ವಲ್ಪ ದೂರ ಹೋಗೋ ಅಷ್ಟೊತ್ತಿಗೆ ಅಜೀ ಮಾತು ಬಂದವು ಕಣೆ ಹುಚ್ಚಿ ಅಂತೀಯ. ಹಾ, ಮತ್ತವ್ರು ಎಲ್ಲಂದ್ರಲ್ಲಿ ನಿಲ್ಸಲ್ಲ ಬಸ್ನ. ಹ್ಮ್, ಸುಮ್ನೆ ಈಗ ಗಂಟ್ಲನ್ನ ಒಣಗಿರೋ ಗಂಟ್ಲನ್ನ ಒಂಚೂರು ಹಸಿ ಮಾಡ್ಕ್ಯ ಒಂದೀಸ್ ಕುಡ್ದು. ಹ್ಮ್, ಆಮೇಲೆ ಬಸ್ ಇಳಿದ ತಕ್ಷಣಕ್ಕೆ ಅದ್ಯೋಸ್ ಬೇಕೋ ಅಷ್ಟು ಕುಡಿಯುವಂತೆ, ನೀರು ತಿನ್ನ ಏನ್ ಬೇಕು ಅದನ್ನೆಲ್ಲ ತಿನ್ನುವಂತೆ. ಹ್ಮ್, ಈಗ ನಿನ್ ತಿನ್ನಕ್ಕೂ ಕೊಡಲ್ಲ, ಯಾತ್ರದ್ದು ಕೊಡಲ್ಲ ನೋಡು. ಸುಮ್ನೆ ಹೇಳಿದ ಕೆಲಸ ಮಾಡು. ಈಗೇನ್ಲ ಬೇಕಾ ಬೇಡ? ಕೊಡು. ಸಾಕ್ ಬಿಡ್ಲ, ಓಸು ಕುಡಿಬೇಡ. ಹೇಳಿದ್ ಕೇಳಿಲ್ವಾ ಈಗ? ಬಿಡ್ಬಿಡು ಸಾಕ್ ಬಿಡು. ತಮ್ಮ ಬಾಟ್ಲಿನ ಬಿಟ್ರೆ ಓಸು ಕುಡಿತೀಯ. ಇವ್ರಿಬ್ಬರಿಗೂ ಆಯ್ತಡಿ, ಒಂದನಿ ನೀರ್ ಕೊಡಕ್ ಹೆಂಗ್ ಆಡ್ತಾರೆ ಇವ್ರಿಬ್ರು. ಇವ್ರಿಬ್ರಿಗೆ ಒಂದಲ್ಲ ಒಂದಿನ ಮಾಡ್ತೀನಿ ತಡಿ.
ರಾಣೆಬೆನ್ನೂರು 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 ಬಂದು ನೋಡ್ರಮ್ಮ, ಇಳ್ಕೊಳ್ರಿ ಇಳ್ಕೊಳ್ರಿ. ಕಡ್ಲೆಕಾಯಿ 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 ಕಡ್ಲೆಕಾಯಿ
ಹಾ, ಕಡ್ಲೆಕಾಯಿ ಅಜ್ಜಿ, ಕಡ್ಲೆಕಾಯಿ ತಗೊಳಜ್ಜಿ.
ಕಡ್ಲೆಕಾಯಿ ಕಡ್ಲೆಕಾಯಿ ಕಡ್ಲೆಕಾಯಿ.
ಏಯ್, ಯಾ ಕಡ್ಲೆಕಾಯಿನೂ ಬೇಡ, ಯಾತ್ರದ್ದು ಬೇಡ, ಸುಮ್ ಕುತ್ಕೊಳ್ಳ. ನಿನಗೆ ಹೇಳಿಲ್ವಾ ಹಾ ಬಸ್ ಇಳಿಯೋವರೆಗೂ ನಿನ್ಗೆ ಏನು ಕೊಡ್ಸಕ್ಕಿಲ್ಲ ಅಂತ ಹೇಳಿ. ಹಾ, ಆಮೇಲೆ ಅದು ಇದು ಹಾಳ ಮುಳ ತಿಂದ್ಬಿಟ್ಟು ಮತ್ತೇನಾರ ಬಂದಿತ್ತು ಅಂತ ಹೇಳಿಯ ನೀನು. ಹಾ, ನಿನ್ಗೆ ಏನ್ ಕೊಡ್ಸೋದು ತಪ್ಪು ನಿನಗೆ. ಹ್ಮ್, ಆಮೇಲೆ ಈಗೇನೋ ತಿಂದ್ಬಿಡ್ತೀಯ. ಹಾ, ಆಮೇಲೆ ಯಾರು ಅನ್ಭವಿಸೋದು? ಸುಮ್ ಕುತ್ಕ ಊರ್ ಬರೋವರೆಗೂ.
ಸೌತೆಕಾಯಿ ಸೌತೆಕಾಯಿ ಸೌತೆಕಾಯಿ.
ಅಜ್ಜಿ, ಸೌತೆಕಾಯಿ ಆದ್ರೂ ತಗೊಳಜ್ಜಿ. ನಿನಗೆ ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಲ್ವೇನ್ಲ? ಏನು ಕೊಡ್ಸಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಹಾ, ಸುಮ್ ಕುತ್ಕ ನೋಡು. ಅಯ್ಯೋ ಪಾಪ, ಏನೋ ಹೋಗ್ಲಿ ಕೊಡ್ಸ್ರಿ. ಮಗು ನೋಡಿ ಹೆಂಗ ಆಟ ಮಾಡಕತ್ತೈತಿ. ಹಾ, ಪಾಪ ಅದಕ್ಕೆ ಹೊಟ್ಟೆ ಹಸುವಾಗೈತಿ ಅನ್ಸತ್ತೆ. ಆ, ನೀವೇನಾರು ಹಿಂಗ್ ತಿನ್ನಕ್ ಕೊಡ್ಸಿಲ್ಲ ಅಂದ್ರೆ ಪಾಪ ಹೆಂಗ್ ಹೇಳ್ರಿ? ಕೊಡ್ಸ್ರಲ್ಲ ಏನಾದ್ರು ಪಾಪ. ಅಯ್ಯೋ ತಾಯಿ, ಸುಮ್ ಕುತ್ಕೊಳ್ಳವ. ಹಾ, ಆಮೇಲೆ ನೀನೇನೋ ಕೊಡ್ಸು ಅಂತ ಹೇಳ್ತೀಯ, ಆಮೇಲೆ ತಿಂದ್ಬಿಡ್ತಾನೆ ಅವ್ನು. ತಿಂದ ತಕ್ಷಣ ಹೊಟ್ಟೆ ಸರಿ ಇರಲ್ಲ ಒಂದು. ಹಾ, ಆಮೇಲೆ ಮತ್ತೆ ನನಗೆ ಹೊರಗಡೆಗೆ ಬಂದಂತಂದ್ರೆ ಏನ್ ಮಾಡಕ್ಕಾಕತ್ತೆ ಹೇಳು. ಹ್ಮ್, ಬಸ್ ಇಳಿಯೋವರೆಗೆ ಏನು ಕೊಡ್ಸಲ್ಲ ಅವನಿಗೆ. ಹ್ಮ್, ಈ ಗೋಸ್ಲಿ ಮುದುಕಿ ನನಗೇನು ತಿನ್ನಕ್ ಕೊಡಿಸ್ತಾ ಇಲ್ಲ. ಅದ್ ತಿಂದ್ರೆ ಹೊರಗಡೆಗೆ ಬರ್ತತಿ, ನೀರ್ ಕುಡಿದ್ರೆ ಹುಚ್ಚು ಬರ್ತತಿ ಅಂತ ಹೇಳ್ತಾಳೆ. ಮಾಡ್ತೀನಿ ತಡಿ ಗೋಸ್ಲಿಗೆ. ಹ್ಞೂ, ಹೆಂಗ್ ಆಟ ಆಡಿಸ್ಬೇಕು ಹಂಗ ಆಟ ಆಡಿಸ್ತೀನಿ. ನನಗೆ ತಿನ್ನಕ್ಕೆ ಏನು ಕೊಡಿಸ್ತಾ ಇಲ್ಲ. ಆ ಈ ಊರಿಗೆ ಸುಮ್ಮನೆ ಹಂಗೆ ಕರ್ಕೊಂಡು ಹೋಗ್ತದಾರೆ ನನ್ನ ಬಾಯಿ ಒಣಸ್ಕೊಂಡು. ಆ ನಾನು ಏನಾರ ತಿನ್ನಕ್ ಕೊಡಿಸ್ತಾರೆ, ಬಸ್ನೇ ಕುತ್ಕೊಂಡು ತಿನ್ಕಂತ ನೋಡ್ಕೊಂತ ಹೋಗ್ಬೋದು ಅಂತ ನಾನು ಬಂದ್ರೆ ಇವರು ಬಸ್ನೇ ನನಗೆ ಏನು ತಿನ್ನಕ್ಕೆ ಕೊಡಿಸ್ತಾ ಇಲ್ಲ. ಹಾ, ಇವರಿಬ್ಬರಿಗೂ ಮಾಡ್ತೀನಿ ತಡಿ ಊರಿಗೆ ಹೋದ್ಮೇಲೆ. ಹ್ಞೂ, ಇವ್ರಿಗೆ ತಿನ್ನಕ್ಕೆ ಏನು ಸಿಗ್ಬಾರ್ದು. ಹ್ಞೂ, ಹಂಗೆ ಮಾಡಿರ್ತೀನಿ. ಏನ್ಲ ಅದು ಒಬ್ನೇ ಗೊಣ ಗೊಣ ಅಂತಿದೀಯಾ?
ಏನಿಲ್ಲ, ಅಮ್ಮಜ್ಜಿ ಎಷ್ಟು ಒಳ್ಳೆಯವಳು ಪಾಪ, ನನ್ನ ಮೇಲೆ ಎಷ್ಟು ಕಾಳಜಿ ವಹಿಸ್ತೋಳೆ ಆರೋಗ್ಯದ ಮೇಲೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಲೆ ಒಲೆ ಕಾಳ್ ನನ್ ಮಗನೇ, ನಾಟಗಾರ ನನ್ ಮಗನೇ, ನನಗೆ ಹಿಂತಿರುಗಿಸ್ತೀಯ ಮಾತುಗಳ್ನ? ಆ ಎಂತ ಚಾಲಾಕಿಯಿಂದ ಮಾತಾಡ್ತಾ ನೋಡು. ಹ್ಞೂ ಮತ್ತೆ ನಿನ್ನ ಹತ್ರ ಸುಮ್ಮಿದ್ರು ಕಷ್ಟ, ಮಾತಾಡಿದ್ರು ಕಷ್ಟ. ಹ್ಮ್ ಮಾತಾಡ್ಲಾ? ಮಾತಾಡು, ಅದೇನ್ ಮಾತಾಡ್ತಿ ಮಾತಾಡು. ಇನ್ನೇನ್ ಮಾತಾಡಕ್ ಹೋಗ್ಲಿ ನಿನ್ನ ಹತ್ರ? ತಿನ್ನಕ್ ಕೊಡ್ಸು ಅಂದ್ರು ಕೊಡ್ಸಲ್ಲ, ಕುಡಿಯಕ್ ನೀರ್ ಕೊಡು ಅಂದ್ರು ಕೊಡಲ್ಲ, ಇನ್ನೇನ್ ಮಾತಾಡಕ್ ಹೋಗ್ಲಿ? ಓ, ತಿನ್ನಕ್ಕೆ ಕುಡಿಯಕ್ಕೆ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಗೊತ್ತಿಲ್ವೇಲ್ಲ ನಿನಗೆ? ಹಾ, ಮತ್ತೆ ಹೇಳ್ತವನೆ. ವಾ, ಏನಂಗ ತಿಂದ ತಕ್ಷಣ ಕುಡ್ದ ತಕ್ಷಣ ಬಂದ್ಬಿಡ್ತತಿ ನಿನಗೆ ಹೊರಗೆ? ಹಾ, ಏನಂಗ ತಿಂದ ತಕ್ಷಣ ಹೊರಗೆ ಬಂದ್ಬಿಡ್ತತಿ ಅನ್ನೋ ತರ ಆಡ್ತಿದ್ದೀರಾ ಇಬ್ರು. ಸುಮ್ ಕುತ್ಕೊಳ್ಳ ಸಾಕು, ಯೋಸ್ ಮಾತಾಡ್ತೀಯ. ಹಾ, ನೀನೊಂಥರ ವಿಚಿತ್ರನೇ, ತಿಂದ ತಕ್ಷಣ ಕುಡ್ದ ತಕ್ಷಣ ಬಂದ್ಬಿಡ್ತತ್ ನಿನಗೆ. ಹ್ಞೂ, ತಿಂದ ತಕ್ಷಣನೇ ಬಂದ್ಬಿಡ್ತತ್ ನಿನಗೆ. ಇನ್ನು ಮುಂದೆ ನಿಮ್ಮಿಬ್ಬರ ಜೊತೆ ಎಲ್ಗೂ ಬರ್ಬಾರ್ದು ನೋಡು. ಹ್ಮ್, ಬರೇ ಉಪಾಸನೆ ಕರ್ಕೊಂಡ್ ಹೋಗ್ತೀರಾ, ಉಪಾಸನೆ ಕರ್ಕೊಂಡ್ ಬರ್ತೀರಾ. ಹಾ, ನಿಮ್ ಜೊತೆ ಎಂದ್ ಎಂದು ಬಸ್ಸಿಗೆ ಬರ್ಬಾರ್ದು ನೋಡು. ನಿನ್ ಯಾರ್ಲ ಬಾರ ಅಂತ ಹೇಳುದು, ಮನೆಗಿರ ಅಂತ ಹೇಳಲಿಲ್ಲ, ಬೆನ್ನತ್ಕೊಂಡ್ ಬಂದಿದೀಯಾ? ನನ್ಗೇನ್ ಗೊತ್ತಿತ್ತು ನೀವಿಬ್ರು ಹಿಂಗ್ ಆಡ್ತೀರಾ ಅಂತ ಹೇಳಿ. ಹ್ಮ್, ಏನಾರು ತಿನ್ನಕ್ ಕೊಡಿಸ್ತೀರಾ, ತಿನ್ಬಿಟ್ಟು ಆರಾಮಾಗಿ ಬಸ್ಸಲ್ಲಿ ಕಿಟಕಿ ಪಕ್ಕ ಕೂತ್ಕೊಳ್ಳೋಣ ನೋಡ್ಕೊಂತ ಅಂತ ಬಂದೆ. ಹಾ, ನೀವಿಬ್ರು ಹಿಂಗ್ ಉಪವಾಸ ಕರ್ಕೊಂಡು ಉಪವಾಸ ಕರ್ಕೊಂಡ್ ಬರ್ತೀರಾ ಅಂದ್ರೆ ನಿಮ್ ಜೊತೆ ಯಾರು ಬರ್ತಿದ್ರು? ಅಲ್ಲೇ ಆರಾಮಾಗಿ ಅಂಗಡಿ ಇಂಗಡಿ ಸುತ್ತಾಡ್ಕೊಂಡು ಅಲ್ಲೇ ತಿನ್ಕೊಂಡು ಅಡ್ಡಾಡ್ಕೊಂಡು ಆಟ ಆಡ್ಕೊಂಡು ಇರ್ತಿದ್ದೆ. ಇರ್ಬೇಕಾಗಿತ್ತು ದೊಡ್ಡ ಮನುಷ್ಯ, ಯಾಕ್ ಬಂದಿ? ಹ್ಮ್, ನೀನು ಬಸ್ನಿಗೆ ಹುಚ್ಚ ಬಂದತಿ, ನನಗೆ ಹೊರಗಡೆಗೆ ಬಂದತಿ ಅಂತ ಅಂದ್ರೆ ಮತ್ತೆ ನಿನ್ ಯಾರ ಕರ್ಕೊಂಡ್ ಬರ್ತಾರ ಮತ್ತೆ ಬಸ್ನಿಗೆ? ನಾನ್ ಹೇಳಿದ್ನಲ್ಲ ಇನ್ ಮುಂದೆ ಎಲ್ಲೂ ಬರಲ್ಲ ನಿಮ್ ಜೊತೆ ಅಂತಂದು. ಹ್ಮ್, ಅದ್ ಸಲಿ ಹೇಳ್ತಿ ಬಿಡು. ಹ್ಮ್, ಹುಚ್ಚ ಬಂದತಿ, ಹೊರಗಡೆಗ್ ಬಂದತಿ ಅಂತಂದು. ಹ್ಮ್, ಅದೇನ್ ಹೇಳಿ ಕೇಳಿ ಬರ್ತತಿ. ಸಾಕಿ ಸುಮ್ ಕುತ್ಕೊಳ್ಳ ಪಾಪಣ. ಆ ಎಷ್ಟು ಎದುರು ಮಾತಾಡ್ತೀಯ ಅಜ್ಜಿಗೆ? ನಾನೇನ್ ಎದುರು ಮಾತಾಡ್ತಿಲ್ಲ, ಇರೋದನ್ನೇ ಹೇಳ್ದೆ. ಮಾತಾಡ್ಲಿ ಬಿಡೆ, ಯೋಸ್ ಮಾತಾಡ್ತಾನೆ. ಹ್ಮ್, ಅದ್ಯೋಟ್ ಮಾತಾಡ್ತಾನೆ, ಮಾತಾಡ್ಲಿ ಬಿಡು. ನಾನೇನು ಅವಳಿಗೆ ಉಪವಾಸ ಕೆಡುವ ಅಂತಾಳ ನಾನು. ಹ್ಮ್, ಇವನು ಬಸ್ನಿಗೆ ನನಗೆ ವಾಟ್ ನೋಯ್ತತಿ, ಹೊರಗಡೆಗೆ ಬಂದತಿ, ಹುಚ್ಚ ಬಂದತಿ ಅಂತಾನೆ ಅಂತ ಹೇಳ್ಬಿಟ್ಟು ನಾನು ತಿನ್ನೋದು ಬೇಡ ಕುಡಿಯೋದು ಬೇಡ ಅಂತ ಹೇಳ್ದೆ. ಹ್ಞೂ, ನಾನೇನು ಅವನಿಗೆ ಉಪವಾಸ ಇರ್ಬೇಕು, ಉಪವಾಸ ಕೆಡಬೇಕು ಅಂತ ಹೇಳಿದ್ನ್ಯಾ? ಹ್ಞೂ, ಹೆಂಗ್ ಮೂಶ್ನಿ ಊದಿಸ್ಕೊಂಡ ನೋಡು. ಅವನ ಹಂಗೆ ಬಿಡು ಈಗ. ಹ್ಞೂ, ನೀನ್ ತಿನ್ನಕ್ಕೆ ಏನು ಕೊಡ್ಸ್ಲಿಲ್ವಲ್ಲ, ಹ್ಞೂ ಅದಕ್ಕೆ ಮೂಶ್ನಿ ಊದ್ಕೊಂಡತಿ. ತಿನ್ನನ್ ತಗೊಳ್ಳ ಅದ್ಯೋಟು ಬಸ್ ಇಳಿದ್ಮೇಲೆ.
ನನ್ಗೇನು ಬೇಡ, ನೀವಿಬ್ರೇ ತಿನ್ಕೊಳ್ಳಿ, ನಾನು ಹಿಂಗೆ ಉಪವಾಸ ಇರ್ತೀನಿ. ಹ್ಮ್, ಹೋಗೋವರೆಗೂ ಉಪವಾಸನೇ ಇರ್ತೀನಿ ನಾನು. ಮತ್ ವಾಪಸ್ ಹಿಂತಿರುಗಿ ಬಸ್ನಾಗ ಹೋಗರ್ನು ಉಪವಾಸನೇ ಕರ್ಕೊಂಡು ಹೋಗ್ರಿ ನನ್ನ. ಇವನು ಕೊಡಿಸ್ಬೇಡ್ರಿ, ಇವನು ಮಾಡ್ಬೇಡ್ರಿ. ಮತ್ತೆ ಕುಡಿದು ಬಿಟ್ರೆ ಮತ್ತೆ ತಿಂದು ಬಿಟ್ರೆ ಮತ್ತೆ ಬಂದ್ಬಿಡ್ತತ್ತಲ್ಲ ಮತ್ತೆ. ಹ್ಮ್, ಹಂಗೆ ಉಪವಾಸ ಕರ್ಕೊಂಡು ಹೋಗ್ಬಿಡ್ರಿ ನನ್ನ. ನೋಡ್ ನೋಡ್ ನೋಡೆ ಹೆಂಗ್ ಮಾತಾಡ್ತಾನೆ ಅವ್ನು. ಯಾಕೆ ಮಾತಾಡೋದ್ ಬಿಡು. ಹ್ಮ್, ಮುಷ್ಣಿ ಊದಿಸ್ಕೊಂಡು ಉಪವಾಸ ಇದ್ರೆ ಅವನ್ ಹೊಟ್ಟೆ ಗೊರ್ರ ಅನ್ನೋದು ನಮ್ದೇನಲ್ಲ.
ಹುಬ್ಳಿ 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 ಬರ್ರಿ ಬರ್ರಿ ಇಳ್ಕೊ ಬರ್ರಿ, ಹುಬ್ಳಿ ಬಂತು ಬರ್ರಿ ಬರ್ರಿ ಇಳ್ಕೊ ಬರ್ರಿ.
ಆಗ ನೋಡಿ ಹುಬ್ಳಿ ಬಂತಂತೆ, ಬರ್ರಿ ಬರ್ರಿ ಇಳಿಯಂ ಬರ್ರಿ. ಏ ಬಾರ್ಲಾ ಅಮ್ಮ ತಾಯಿ, ಧಾರವಾಡ ತಾಯಿ, ಬರ್ತೀವಿ ಕಣಮ್ಮ. ಹ್ಞೂ ಹೋಗ್ ಬರ್ರಿ. ಇನ್ನು ಏನ್ ಕುತ್ಕೊಂಡಿರಿ ಇಬ್ರು? ಬರ್ರಿ ಬರ್ರಿ ಬೇಗ ಬರ್ರಿ ಇಳಿರಿ. ಲೋ ಪಾಪಣ್ಣ, ಏನಂಗ್ ಕುತ್ಕೊಂಡಿಯ? ಇಳಿ ಬಾ. ಹಾ, ಆಮೇಲೆ ಬಸ್ ಮುಂದ್ಕ್ ಹೋಗತ್ ನೋಡು. ನಾನ್ ಬರಲ್ಲ, ಹೋಗ್ರಿ ನೀವಿಬ್ರೆ. ಲೇ, ಇದೇನ್ ಮನೆ ಮಾಡ್ಕೊಂಡಿಯ ಮುನ್ಸ್ಕೊಂಡ್ ಕುತ್ಕೊಳಕ್ಕೆ? ಇಳಿ ಬಾರ್ಲಾ ಬಸ್ಸ, ಆಮೇಲೆ ತೋರ್ಸಂತ ನೀನ್ ಮುನ್ಸ.
ಬರ್ರಿ ಬರ್ರಿ ಬೇಗ ಬರ್ರಿ, ಇಳಿಯರ್ ಬರ್ರಿ.
ಬೇಗ ಬಾರ್ಲಾ. ಕೊನೆಗೂ ಇವರಿಬ್ರು ನನ್ನ ಉಪವಾಸ ಕರ್ಕೊಂಬಂದ್ಬಿಟ್ರು. ಎಂದೆಂದು ಇವ್ರ ಜೊತೆಗೆ ಬರಬಾರ್ದು. ಪುಟಾಣಿ ಹೋಗಪ್ಪ ಹೋಗು, ನಿಮ್ಮ ಅಜ್ಜಿ ಅಲ್ಲ ನಿಮ್ಮ ಅವ್ವ ಅಲ್ಲ ಇಳಿದ್ರು, ಹೋಗ್ ಹೋಗ್ ಇಳಿ ಹೋಗಪ್ಪ. ಸರಿ ಕಣಂಟಿ, ಬರ್ತೀನಿ. ನೀವು ನಿಮ್ಮ ಮಗುಗ್ ಹಿಂಗೆಯ ಬಸ್ಸಲ್ಲಿ ಕರ್ಕೊಂಬಂದಾಗ ಏನು ಕೊಡಿಸ್ದಲೇ ಇರ್ಬೇಡ್ರಿ, ಪಾಪ ಏನಾದ್ರೂ ತಿನ್ನಕ್ ಕೊಡಿಸ್ರಿ. ಮತ್ತೆ ನಮ್ಮ ಅಜ್ಜಿ ನಮ್ಮ ಅಮ್ಮನ್ ತರ ಮಾಡಕ್ ಹೋಗ್ಬೇಡ್ರಿ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಅಜ್ಜಿ ನಮ್ಮ ಅಮ್ಮ ನಂಗೆ ತಿನ್ನಕ್ಕೆ ಏನು ಕೊಡಿಸ್ಲಿಲ್ಲ, ಹಂಗೆ ಕರ್ಕೊಂಡು ಹೋಗ್ತಾರೆ. ಎಲ್ ತಿಂದ್ರೆ ಹೊರಗೆ ಹೋಗ್ತೀನಿ ಅಂತಾನು, ಎಲ್ ತಿ ಕುಡಿದ್ರೆ ಹುಚ್ಚಿ ಮಾಡಕ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹಂಗೆ ಕರ್ಕೊಂಬಂದ್ರು. ನಿಮ್ಮ ಮನೆಯಲ್ಲೂ ನಿಮ್ಗೆ ಇದೇ ತರ ಅಜ್ಜಿ ಅಮ್ಮ ಯಾರಾದ್ರೂ ಇದಾರ? ಇದೇ ತರ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಿಮ್ಗೂನು ಅನುಭವ ಆಗಿದ್ಯಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.